एक दिन किसी फकीर ने एक बात कही थी, अब जाके दिल ने माना, माना वो बात सही थी। जिसका कोई नहीं उसका तो खुदा है यारो। जिसका कोई नहीं उसका तो खुदा है यारो। जिसका कोई नहीं उसका तो खुदा है यारो। मैं नहीं कहता, मैं नहीं कहता, किताबों में लिखा है यारो। जिसका कोई नहीं उसका तो खुदा है यारो। हाँ खुदा है यारो।
ನಮಸ್ಕಾರ ವೀಕ್ಷಕರೇ, ಅನ್ನದಾನ ಮಹಾದಾನ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಸತ್ತೂರಿನಲ್ಲಿ ಸಮರ್ಥನಂ ಅಂಗವಿಕಲ ಒಂದು ಸಂಸ್ಥೆ ಇದೆ. ಅಲ್ಲಿ ಇವತ್ತು ಸೂಫಿ ಕಲೀಮುಲ್ಲಾ ಶಾ ಖಾದ್ರಿ ಟ್ರಸ್ಟ್ ವತಿಯಿಂದ ಅಂಗವಿಕಲರಿಗೆ ಇಲ್ಲಿ ಅನ್ನದಾನ ಸನ್ಮಾನ ಏರ್ಪಡಿಸಲಾಗಿತ್ತು. ಬಹಳ ಅರ್ಥಪೂರ್ಣ ಒಂದು ಹೇಳ್ತಾರಲ್ಲ ಕಾರ್ಯಕ್ರಮ ಅಂತ ಹೇಳ್ಬೋದು. ಅಡಿಗೆ ಅಲ್ಲೇ ಮಾಡಲಾಗಿತ್ತು, ಸ್ವಚ್ಛತೆ ಅಲ್ಲಿತ್ತು. ಹೇಳ್ತಾರಲ್ಲ, ಸ್ವಚ್ಛತೆ ಇದ್ದಲ್ಲಿ ದೇವರು ಇರ್ತಾನೆ. ಒಂದು ಮಾತು ನಿಮ್ಗೆ ಹೇಳ್ತಾನೆ, ಜಿಸ್ಕಾ ಕೋಯಿ ನಹಿ ಉಸ್ಕಾ ತೋ ಖುದಾ ಹೇ ಯಾರು. ದೇವರು ಅಲ್ಲಿ ಬಂದು ಪ್ರತ್ಯಕ್ಷ ಆಗಲ್ಲ, ಯಾರ್ದೋ ರೂಪದಲ್ಲಿ ಬಂದು ಸಹಾಯವನ್ನ ಮಾಡ್ತಾನೆ. ಇಲ್ಲಿ ಈ ಗೌರವ ಅಧ್ಯಕ್ಷ, ಈಗ ಟ್ರಸ್ಟ್ನ ಗೌರವ ಅಧ್ಯಕ್ಷ ಏನಿದಾರಲ್ಲ ಅವರು ಶ್ರೀ ಶಬ್ಬೀರ್ ಅಹಮದ್ ಕಲಿಮುಲ್ಲಾ ಯಳ್ಳೂರ್ ಅಂತ ಹೇಳಿ ಅವರು ಹಾಗೂ ಅವರ ಸದಸ್ಯರು ಬಹಳ ಅದ್ಭುತವಾದ ಕೆಲಸವನ್ನ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಎಲ್ಲ ಚೆನ್ನಾಗಿದ್ದು ಕೂಡ ಕೆಲವೊಂದ್ಸತಿ ಮನಸ್ಸಿಲ್ಲವರು ಕೂಡ ಅಂಗವಿಕಲರು ಅಂತ ಹೇಳ್ಬೋದು. ಇಲ್ಲಿ ವಿಶೇಷ ಚೇತನರು ಏನಿದಾರಲ್ಲ, ಈ ಸಂದರ್ಭದಲ್ಲಿ ಎಲ್ಲರೂ ನಮ್ಮ ಜೊತೆಗಿದ್ದಾರೆ, ನಾವು ಕೂಡ ಅವರಂಗೆ ಇದ್ದೀವಿ. ಈ ಮನೋಭಾವನೆಯನ್ನ ಹಂಚ್ಕೊಳ್ಳಿಕ್ಕೆ ಅಂತ ಹೇಳಿ ವಿಶೇಷವಾಗಿ ಈ ತಂಡ ಅಲ್ಲಿ ಅಡಿಗೆ ಮಾಡೋದು, ಅವ್ರ ಜೊತೆ ಬೆರೆತರು. ನಾವು ನಿಮ್ಮೊಂದಿಗೆ ಇದ್ದೀವಿ, ನಿಮ್ಮ ಜೊತೆಗಿದ್ದೀವಿ, ನಿಮ್ಮ ಹಾಗೆ ಇದ್ದೀವಿ ಅನ್ನೋ ರೀತಿನಲ್ಲಿ ಇಲ್ಲಿ ಎಲ್ಲ ಕಾರ್ಯಕ್ರಮವನ್ನ ಬಹಳ ಅದ್ಭುತವಾಗಿ ನಡೆಸಿಕೊಟ್ರು. ನಮ್ಮ ಕ್ಯಾಮ್ರಾಮನ್ ಮೈನುದ್ದೀನ್ ಖಾನಾಪುರಿ ಅವರು ಕೂಡ ಬಹಳ ಅದ್ಭುತವಾಗಿ ಇದನ್ನ ಕವರೇಜ್ ಮಾಡಿದ್ದಾರೆ. ಜೊತೆಗೆ ಗರುಡನಿಗೆ ಒಂದು ವಿಶೇಷವಾದ ಧನ್ಯವಾದ ಅವ್ರು ಹೇಳಿದ್ದಾರೆ. ನಾನು ಈ ಧನ್ಯವಾದನ ಆ ವಿಶೇಷ ಚೇತನರಿಗೆ ಅರ್ಪಿಸ್ತೀನಿ. ಹಾಗೆ ಇಂಥ ಟ್ರಸ್ಟ್ಗಳು, ಹಾಗೆ ಇದು ಇವರಿಗೆ ನೀವು ಸಹಾಯ ಮಾಡಿ, ಇವರ ಮೂಲಕ ನೀವು ಬೇರೆದವ್ರಿಗೆ ಕೂಡ ಸಹಾಯ ಮಾಡ್ಬೋದು ಅಂತ ಹೇಳ್ತಾ, ಈಗ ಒಳಗಡೆ ಏನೇನು ದೃಶ್ಯಗಳು ನಡೀತು, ಹಾಗೆ ಯಾವ ರೀತಿ ಈ ಸಂತರು ಒಂದ್ ರೀತಿಯಿಂದ ಹೇಳ್ತಾರಲ್ಲ, ಸಂತರು ಅನ್ನ ಸಂತರ್ಪಣೆ ಮಾಡೋರು ದೇವರು ಇದ್ದಂಗೆ. ಈ ದೇವರ ಎಲ್ಲ ದೃಶ್ಯಗಳನ್ನ ನಿಮಗೆ ತೋರಿಸ್ತೀವಿ.
बकेट पानी लेगा ना तो नहीं ना ತೊಗೊಂಬರ್ತೇನೆ ನೀವು ಚಿಂತೆ ಲೇ ಫಾದರ್ ಅಂದ್ರೆ ಪಾನಿ ಫೋನ್ ಹೇಗಿದೆ ಬಾಹರ್ ಬೋಲಾ.
सर बोले नहीं आप
जो मेन है उन्हें तीन जने बाबा। अब वीडियो दिखाता हूँ तुम्हें यहाँ पर टोटली 100। बाबा हाँ भाई,
दालचा
दालचा खाना बाबा इधर साथ में
खोलो काढ देऊ बाबा।
अगले साल जो है ना इससे ज़्यादा अल्लाह ताला तुम्हारे ताकत देने की दुआ है। आमीन आमीन। इससे ज़्यादा बढ़ चढ़ कर जो है ना करने की ताकत दे दे। हमारे से तुम्हारे अलावा जो है ना और लोगों को भी जो है ना ऐसे जगह जो है ना खिदमत करना जो है ना बहुत निराली बात है।
बने हुआ है ये दालचा बाबा यहाँ है।
तो भी बहुत अच्छा करे हमारा।
हाँ बाबा,
ये अच्छा कुरमा उससे भी बेहतर है।
ये आयो मैं जिंदा लकड़ी ले आओ, मैं पका के। अमीर चाहिए दो कप बोलो बाकी।
ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ಸಿಬ್ಬಂದಿ ವರ್ಗದ ಪರವಾಗಿ ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಚಪ್ಪಾಳೆಯ ಮೂಲಕ ಕೋರಬೇಕಾಗಿ ತಮ್ಮಲ್ಲಿ ವಿನಂತಿ. ಹಾಗೆಯೇ ಇನ್ನೋರ್ವ ಗುರುಗಳು ಆದಂಥ ಶಬ್ಬೀರ್ ಅಹಮದ್ ಗುರುಗಳು ಇವರಿಗೂ ಕೂಡ ಸಮರ್ಥನಂ ಸಂಸ್ಥೆಯ ಪರವಾಗಿ, ಸಿಬ್ಬಂದಿಯ ಪರವಾಗಿ ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಹೃದಯಪೂರ್ವಕವಾದಂಥ ಸ್ವಾಗತ, ಸುಸ್ವಾಗತ.
ಬಸವರಾಜ್ ಮುತ್ತಿಹಳ್ಳಿ ಸರ್, ಮಾಜಿ ಕಾರ್ಪೊರೇಟರ್, ಇವರಿಗೂ ಕೂಡ ಅವರ ಅನುಪಸ್ಥಿತಿಯಲ್ಲಿ ಸಮರ್ಥನಂ ಸಂಸ್ಥೆಯ ಪರವಾಗಿ, ಸಿಬ್ಬಂದಿಯ ಪರವಾಗಿ ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಹೃದಯಪೂರ್ವಕವಾದಂತಹ ಸ್ವಾಗತ, ಸುಸ್ವಾಗತ. ಹಾಗೆಯೇ ಬೆಳಗಾವಿಯಿಂದ ಬಂದಂತ ರಫೀಕ್ ಸಾಬ್ ಸರ್ ಇವರಿಗೂ ಕೂಡ ನಮ್ಮ ಸಮರ್ಥನಂ ಸಂಸ್ಥೆಯ ಪರವಾಗಿ, ಸಿಬ್ಬಂದಿಯ ಪರವಾಗಿ ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಹೃದಯಪೂರ್ವಕವಾದಂತಹ ಸ್ವಾಗತ, ಸುಸ್ವಾಗತ. ಹಾಗೆಯೇ ಕಿರುವತ್ತಿಯಿಂದ ಬಂದಂತ ಅಸ್ಲಾಂ ಸರ್ ಇವರಿಗೂ ಕೂಡ ಸಮರ್ಥನಂ ಸಂಸ್ಥೆಯ ಪರವಾಗಿ, ಸಿಬ್ಬಂದಿಯ ಪರವಾಗಿ ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಹೃದಯಪೂರ್ವಕವಾದಂತಹ ಸ್ವಾಗತ, ಸುಸ್ವಾಗತ. ಹಾಗೆಯೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಮರ್ಥನಂ ಸಂಸ್ಥೆಯ ಪ್ರಾದೇಶಿಕ ಆಡಳಿತಾಧಿಕಾರಿಯಾದಂಥ ಕೃಷ್ಣ ಲಮಾಣಿ ಸರ್ ಇವರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಹಚ್ಚೋಣ ಬನ್ನಿ ಜ್ಞಾನದ ಕತ್ತಲೆಗೆ ಅರಿವಿನ ಪ್ರಣತೆ, ದ್ವೇಷದ ಇರುಳಿಗೆ ಪ್ರೀತಿಯ ಹಣತೆ. ಹಚ್ಚೋಣ ಬನ್ನಿ ಜ್ಞಾನದ ಕತ್ತಲೆಗೆ ಅರಿವಿನ ಪ್ರಣತೆ, ದ್ವೇಷದ ಇರುಳಿಗೆ ಪ್ರೀತಿಯ ಹಣತೆ. ಹಚ್ಚೋಣ ಬನ್ನಿ ಸ್ವಾರ್ಥದ ತಮಸ್ಸಿಗೆ ತ್ಯಾಗದ ಹಣತೆ, ಸ್ವಇಚ್ಛೆಯ ಸಮರಕ್ಕೆ ಸಂಸ್ಕಾರದ ಹಣತೆ. ಹಚ್ಚೋಣ ಬನ್ನಿ ಮತ್ಸರದ ಮಬ್ಬೆಗೆ ಮಮತೆಯ ಹಣತೆ, ಕಿಚ್ಚಿನ ಅಂಧಕಾರಕ್ಕೆ ಶಾಂತಿಯ ಹಣತೆ. ಬೆಳಕು ಉಜ್ವಲಗೊಳಿಸುವ ಸಂಭ್ರಮವಿದು, ಅಂಧಕಾರವ ಕಳೆದು ಸುಜ್ಞಾನದ ಜ್ಯೋತಿ ಬೆಳಗಲಿ ಎನ್ನುವ ಆಶಯದಂತೆ ಈ ಕಾರ್ಯಕ್ರಮದ ಮುಖ್ಯ ಘಟ್ಟ ಉದ್ಘಾಟನಾ. ಈ ಉದ್ಘಾಟನಾ ಕಾರ್ಯಕ್ರಮವನ್ನು ವೇದಿಕೆಯನ್ನು ಅಲಂಕರಿಸಿದಂತ ಎಲ್ಲ ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳುವುದರ ಮೂಲಕ ಜ್ಯೋತಿಯನ್ನು ಬೆಳಗಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಹಲೋ.
ದೀಪ ಬೆಳಗೋ ಕಾರ್ಯಕ್ರಮ ಮಾಡಿದ್ವಿ. ಅದು ಏನು ನಮ್ಗೆ ಸಂದೇಶ ಕೊಡ್ತಪ್ಪ ದೀಪ ಅಂದ್ರೆ, ದೀಪ ನಮ್ಗೆ ಸಂದೇಶ ಏನ್ ಕೊಡ್ತಪ್ಪ ಅಂತ ಹೇಳಿದ್ರ, ಹಿರಿಯರು ಅದನ್ನ ಯಾಕೆ ಉತ್ತಮವಾಗಿ ಇಟ್ರಪ್ಪ ದೀಪ ಬೆಳಗೋ ಕಾರ್ಯಕ್ರಮ ಅಂತಂದ್ರ, ಆ ದೀಪ ಏನೈತಲ್ಲ ತಾನು ಸುಟ್ಟು ಮತ್ತೊಬ್ಬರಿಗೆ ಬೆಳಕು ಕೊಡೋದು. ದೀಪ ಏನ್ ಮಾಡ್ತೈತಿ? ತಾನು ಸುಟ್ಟು ಮತ್ತೊಬ್ಬರಿಗೆ ಬೆಳಕು ಕೊಡ್ತೈತಿ. ಆದ್ರೆ ತನ್ನ ತಳಗ ಕತ್ತಲ ಇರ್ತೈತಿ, ಮತ್ತೊಬ್ಬರಿಗೆ ಏನೈತಲ್ಲ ಬೆಳಕು ಕೊಡ್ತೈತಿ. ಹಾಗ ನಾವು ಭೂಮಿ ಮ್ಯಾಗ ಏನು ಬಂದೇವಲ್ಲ, ನಮ್ಮಷ್ಟಕ್ಕೆ ನಾವು ಇಲ್ಲಿ ಬಂದೇವಪ್ಪ, ನಂದಷ್ಟ ನಾನು ನೋಡ್ಕೊಂಡು ಹೋಗ್ಬೇಕಪ್ಪ, ನಾನು ಚೆನ್ನಾಗಿರ್ಬೇಕಪ್ಪ ಅಂತ ಯೋಚನೆ ಮಾಡಬಾರ್ದು. ದೀಪವಾಗಿ ಯೋಚನೆ ಮಾಡಬೇಕು. इनका नाम क्या? अब वो पहले चला था सब मुखंड का इनके ಮಾಂತೇಶ್ ಅವರು ಏನೈತಲ್ಲ ನಿಮ್ಮ ಎಲ್ಲರ ಗುರುಗಳವರು.
ಮೇಲಾದ ದೊಡ್ಡ ಗುರುಗಳಿಗೆ ಬಂದು ಒಬ್ಬರು ಮಾಲಾರ್ಪಣೆ ಮಾಡಿದ್ರಲ್ಲ ಅವರು, ನನಗೆ ಗೊತ್ತು, ರಾಜೀವ್ ಗಾಂಧಿ ಸ್ಕೂಲ್ ಹತ್ರ ಅವ್ರಿಗೆ ನೋಡಿದ್ದೇನೆ, ಒಂದು ವಾಚ್ಮನ್ ಕಿ ಕೆಲಸ ಮಾಡ್ತಾ ಇರ್ತಾರೆ ಅವರು. ಸೊ ಅಂಥವ್ರಿಗಿಂತ ದೊಡ್ಡ ಬುದ್ಧಿ ಬರುತ್ತಂದ್ರೆ ಎಷ್ಟೋ ಜನಕ್ಕೆ ಅವರು ಮಾದರಿ ಆಗಿರ್ತಾರೆ ಅಂತ ಹೇಳಿ ಬಯಸ್ಬೋದು. ದೊಡ್ಡ ಗುರುಗಳನ್ನ ನೋಡಿದಾಗ ಅನಿಸ್ತಾ ಇತ್ತು ನಮಗೆ, ನಾವೆಲ್ಲ ಚಿಕ್ಕವರಿದ್ದಾಗ ಕಬೀರ್ ದಾಸನ ದೋಹೆಗಳನ್ನು ಓದ್ತಿದ್ವಿ, ಬಟ್ ಇವತ್ತು ಅರ್ಥ ಆಗ್ತಾ ಇದೆ ಇಂಥವ್ರು ಇದಾರಲ್ವಾ ಅಂತ ಹೇಳಿ. ನಾವು ಜಸ್ಟ್ ನಮಗದು ಕಾಲ್ಪನಿಕ ಕೂಡ ಕಲ್ತಿರ ಹಿಂದಿ ಒಳಗ, ಅದು ಭಾಳ ಚಂದ ಬರುತ್ತೆ. ದೇವರು ಮತ್ತು ಗುರು ಇಬ್ಬರು ಬಂದು ಬಾಗಿಲ ಹತ್ರ ನಿಂತರೆ ಯಾರನ್ನ ನಮಸ್ಕರಿಸ್ತೀಯ ಅಂತ ಕೇಳಿದಾಗ ಅಲ್ಲಿ ಕಬೀರ್ದಾಸರು ಹೇಳ್ತಾರೆ, ಮೊದಲು ನಾನು ಯಾರಿಗೆ ನಮಸ್ಕರಿಸ್ತೇನೆ? ಗುರುಗಳಿಗೆ. ಯಾಕಂದ್ರೆ ದೇವ್ರ ದಿನಂತೆ ತೋರಿಸಿದ್ದೇ ಗುರು. ಸೊ ಹಾಗಾಗಿ ಈಗ ದೇವರಿಗೂ ಮತ್ತು ಗುರುವಿಗೆ ಒಂದೇ ತಕ್ಕಡಿಯಲ್ಲಿ ತೂಗಿದಾಗ ಒಂದು ಇಂಚು ಜಾಸ್ತಿ ಯಾರಾಗ್ತಾರೆ? ಸ್ವಂತ ಮಹಾಗುರುಗಳಿಗೆ ನಮ್ಮ ಸಂಸ್ಥೆ ಪರವಾಗಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಹೊರಡ್ತಾರೆ. ಹಾಗೆ ನಮಗೆ ಆ್ಯಕ್ಚುಲಿ ಇಂಥ ಗುರುಗಳಿಗೆ ನಾವು ಬೇಡಿ ಕರಿಬೇಕು, ಬಟ್ ನಮ್ಮ ದೇವರ ಭಾಗ್ಯನೋ ಅಥವಾ ಸಮರ್ಥನ ಸಂಸ್ಥೆಯ ಒಂದು ಅನುಗ್ರಹನೋ ಅಥವಾ ಇಲ್ಲಿರುವಂತಹ ನಿಸ್ವಾರ್ಥ ಭಾವನೋ ಅಥವಾ ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದಂಥ ಮಾಂತೇಶ್ವರ ಅವರ ಪರಿಶ್ರಮವೋ ಅಥವಾ ಅವರ ಆಶೀರ್ವಾದ ಗೊತ್ತಿಲ್ಲ, ಅದನ್ನು ಕರೆಸಿ ಇಂತಹ ಮಹಾ ಸಮ್ಮೇಳನವನ್ನು ನಡೆಸಿಕೊಟ್ಟಂತಹ ಸರ್, ನಿಮ್ಮ ಹೆಸರು ಆಸಿಫ್ ಸರ್, ಆಸಿಫ್ ಸರಿಗೆ ಮತ್ತೊಮ್ಮೆ ಎಲ್ಲರೂ ಚಪ್ಪಾಳಿಗೆ ಮೂಲಕ.
ಗುರುಗಳ ಅನುಮತಿ ಮೇರೆಗೆ ಅವರ ಪದಾಧಿಕಾರಿ ಪರವಾಗಿ ಅವರ ನಮ್ಮ ಸಂಸ್ಥೆ ಒಂದು ಕಾಣಿಕೆ ಕೊಡ್ಬೇಕಂತ ಹೇಳಿ ನಮ್ಮ ನಿಂಗಪ್ಪ ಕೇಳ್ಕೊತೇನೆ.
ಇಲ್ಲಿ ಹುಡುಗರು ಭಾಳ ಬ್ಯಾಡ.
ಗುರುಗಳಿಗೆ ಫಸ್ಟ್ ನಾವು ಒಪ್ಪಿಸ್ಬೇಕಿತ್ತು, ಬಟ್ ಗುರುಗಳಿಗೆ ಪರಿಚಯ ಮಾಡಿಸಿದವ್ರು ಇವ್ರು ಮಹಾಗುರುಗಳು ಅನಿಸ್ತಾ ಇದ್ದಾರೆ ನಮಗೆ. ಹಾಗಾಗಿ ಬನ್ನಿ ಸರ್, ಬನ್ನಿ ಬನ್ನಿ ಸರ್.
ಬ್ಯಾಡ್ರಿ, ಹುಡುಗರು ಅದಾರ. ಹೌದಾ?
ತಗೊಂಡು ಎಲ್ಲರೂ.
एक दिन किसी फकीर ने एक बात कही थी, अब जाके दिल ने माना माना वो बात सही थी। जिसका कोई नहीं उसका तो खुदा है यारो। जिसका कोई नहीं उसका तो खुदा है यारो। जिसका कोई नहीं उसका तो खुदा है यारो। मैं नहीं कहता, मैं नहीं कहता, किताबों में लिखा है यारो। जिसका कोई नहीं उसका तो खुदा है यारो, हाँ खुदा है यारो।
ಇರ್ಲಿ ಗುರುಗಳು.
ನಮ್ಮ ಹೆಸರು ಹಸನ್ ಸಾಬ್ ಉರ್ಫ್ ಅಮೀನುದ್ದೀನ್ ಶಾ ಖಾದ್ರಿ, ಶಾ ಕಲೀಮುಲ್ಲಾ ಶಾ ಖಾದ್ರಿ ಅವರ ಭಕ್ತ ಮತ್ತು ಅವರ ಖಲೀಫಾ. ಧಾರವಾಡದಿಂದ ಹಜರತ್ ಸೂಫಿ ಶಾ ಕಲೀಮುಲ್ಲಾ ಶಾ ಖಾದ್ರಿ ಟ್ರಸ್ಟ್ ಕಮಿಟಿ ಇವತ್ತಿನ ದಿನ ನಮ್ಮ ಗುರುಗಳಾದಂಥ ಶಾ ಕಲಿಮುಲ್ಲಾ ಶಾ ಖಾದ್ರಿ ಅವರ ಹುಟ್ಟಿದ ದಿನ. ನಮ್ಮ ಗುರುಗಳ ಆಸೆ ಇತ್ತ, ನಾನೊಂದು ಅನಾಥಾಶ್ರಮ ಮಾಡ್ಬೇಕಪ್ಪ ಅಂತ. ಏನಿತ್ತು ನಮ್ಮ ಗುರುಗಳ ಆಸೆ? ನಾನೊಂದು ಅನಾಥಾಶ್ರಮ ಮಾಡ್ಬೇಕಪ್ಪ ಅಂತ ಅವ್ರ ಮನಸ್ಸಿನಲ್ಲಿ ಮರಳಿ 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 ನಮ್ಗೆ ಹೇಳ್ತಿದ್ರು ಅವರು.
ಅನಾಥಾಶ್ರಮ.
ಆದ್ರೆ ಶಿವನ ಆಜ್ಞೆದ ಮುಂದೆ ಯಾರ್ದು ನಡೆಯಂಗಿಲ್ಲ. ಅವ್ರು ಸ್ವರ್ಗವಾಸಿ ಆದ್ರು. ಅವ್ರ ಹೆಸರಿನ ಮ್ಯಾಗ ಏನೈತಲ್ಲ, ಈ ಧಾರವಾಡ ಜನ ಒಂದು ಟ್ರಸ್ಟ್ ಕಮಿಟಿ ಅಂತ ಮಾಡಿದ್ರು. ಮಾಡಿ ಏನೈತಲ್ಲ, 2 ವರ್ಷ ಆತು. ಒಂದು ವರ್ಷ ಏನೈತಲ್ಲ, ದವಾಖಾನೆ ಕೊನ್ಸಾವ ಸಿವಿಲ್ ದವಾಖಾನೆಯಲ್ಲಿ ಫ್ರೂಟ್ ಹಂಚಿದ್ರು.
ಜಿಲ್ಲಾ ಆಸ್ಪತ್ರೆ.
ಮತ್ತೊಂದು ವರ್ಷ ಗೋನಾಳದಲ್ಲಿ ಕನ್ನಡ ಮತ್ತು ಉರ್ದು ಶಾಲೆಯಲ್ಲಿ ಮಕ್ಕಳಿಗೆ ಬುಕ್ಕು ಮತ್ತು ಪೆನ್ನನ್ನು ಕೊಟ್ಟರು. ಈ ವರ್ಷ ಏನೈತಲ್ಲ, ವರ್ಷ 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 ನಾವೇನೈತಲ್ಲ ಹೆಚ್ಚಾಗಿ ಮಾಡ್ಬೇಕಂತ ಏನೈತಲ್ಲ, ಇಲ್ಲೇ ಅನಾಥಾಶ್ರಮಕ್ಕೆ ಬಂದು ನಾವು ಒಂದಿನ ಹೋಗಿ ಎಲ್ಲರಿಗೆ ಮಾಲಾರ್ಪಣೆ ಮಾಡಿ ನಮ್ಮ ಕೈಲಿ ಏನು ಸಹಾಯ ಆಗ್ತೈತೋ ಅದನ್ನು ಒಂದು ತುತ್ತು ಅನ್ನ ನಾವು ಕೊಟ್ಟು ಬರೋಣ ಅಂತ ಎಲ್ಲ ಜನ ಕೂಡಿನಂತೆಲ್ಲ ನಮ್ಮ ಗುರುಗಳಾದಂಥ ಶಾ ಕಲಿಮುಲ್ಲಾ ಶಾ ಖಾದ್ರಿ ಅವರ ಭಕ್ತರೇನಂತೆಲ್ಲ ಎಲ್ಲರೂ ಇಲ್ಲಿ ಒಗ್ಗಟ್ಟಾದ್ರು. ಅದರ ಸಲುವಾಗಿ ನಾನೊಂದು ಪದ ಬರ್ದೇನೆ. ಏನಂತ ಕನ್ನಡದಲ್ಲಿ ನನ್ನೊಂದು ಪದ ಐತಿ. ಮಜಿದ ಮಂದಿರಕ್ಕ ಮಜಿದ ಮಂದಿರಕ್ಕ ಹೋಗುವ ಮುನ್ನ ಮನ ಮಂದಿರ ಸ್ವಚ್ಛ ಮಾಡಣ್ಣ. ಎಲ್ಲ ಧರ್ಮದವರಿಗೆ, ಮುಸಲ್ಮಾನ್ ಧರ್ಮದವರು ಮಸ್ಜಿದ್ಗೆ ಹೋಗೋದಕ್ಕಿಂತ ಮುಂಚಿತವಾಗಿ, ಹಿಂದೂ ಧರ್ಮದವರು ಏನೈತಲ್ಲ ಮಂದಿರಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ, ಅನೇಕ ಧರ್ಮದವರು ತನ್ನ ತನ್ನ ದೇವರ ಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ಏನೈತಲ್ಲ ಮಸ್ಜಿದ್ ಅಂತ ಮಂದಿರ, ಮಸ್ಜಿದ್ ಮಂದಿರ ಅಂತ ಏನೈತಲ್ಲ ನಾವು ಹೋಗಿ ಪ್ರಾರ್ಥನೆ ಮಾಡೋ ಜಾಗ, ಅದಕ್ಕಿಂತ ಮುಂಚಿತವಾಗಿ ಏನೈತಲ್ಲ ಈ ಮಸ್ಜಿದ್ ಮಂದಿರಕ್ಕೆ ಏನೈತಲ್ಲ ನಾವು ಸ್ವಚ್ಛ ಮಾಡ್ಕೋಬೇಕಪ್ಪ ಅಂತ. ಮಸ್ಜಿದ ಮಂದಿರಕ್ಕ ಹೋಗುವ ಮುನ್ನ ಮನ ಮಂದಿರ ಸ್ವಚ್ಛ ಮಾಡಣ್ಣ. ನಾವು ಇವತ್ತೇನೈತಿಲ್ಲ ಎಷ್ಟು ದೊಡ್ಡವರಾದ್ವಿ, ಎಲ್ಲಾರ ಮುಂದೆ ಏನೈತಿಲ್ಲ ನಕ್ಕೋಂತ ಅಡ್ಡಾಡಕತ್ತೀವಿ. ಆದ್ರೆ ನಮ್ದೊಂದು ದಿನ ಹೆಂಗಿತ್ತು, ನಾವು ಯಾವಾಗ ತಾಯಿ ಗರ್ಭದಿಂದ ಹೊರಗೆ ಬಂದ್ವಿಯೋ
माणसं.
ಅವಾಗ ನಮ್ಮ ಕಡೆ ಶಕ್ತಿ ಏನೂ ಇದ್ದಿರಕ್ಕಿಲ್ಲ. ಶಕ್ತಿ ಏನೂ ಇದ್ದಿರಕ್ಕಿಲ್ಲ. ತಾಯಿ ಏನೈತೆಲ್ಲ ತನ್ನ ಎದೆ ಹಾಲನ್ನು ಕುಡಿಸಿ ಒಂದು ಉಪವಾಸ ಎರಡು ಉಪವಾಸ ಮಾಡಿ ಏನೈತೆಲ್ಲ ನಮ್ಮನ್ನು ಸಾಕಿ ಏನೈತೆಲ್ಲ ಇಷ್ಟು ದೊಡ್ಡವರಾಗಿ ಮಾಡಿದ್ಲು. ಅದಕ್ಕೆ ನಾ ಹೇಳ್ತೀನಿ ನನ್ನ ಪದ್ದಾಗ ಏನೈತೆ, ಮಜಿದ ಮಂದಿರಕ ಹೋಗುವ ಮುನ್ನ ಮನ ಮಂದಿರ ಸ್ವಚ್ಛ ಮಾಡಣ್ಣ, ತಂದೆ ತಾಯಿಗೆ ಹಾ ತಂದೆ ತಾಯಿಗೆ ನೋಡಬೇಕ್ರಿ ಚೆನ್ನ, ಬಹಳ ಕಷ್ಟದಿಂದ ಸಾಕ್ಯಾರು ನಮ್ಮನ್ನ. ಎಲ್ಲಾರು ಏನೈತೆಲ್ಲ ಇಲ್ಲಿ ಗುದ್ದಾಡೋದು ಏನಪ್ಪ ಅಂತ ಹೇಳಿದ್ರೆ ಸ್ವರ್ಗ ಮತ್ತ ನರ್ಕ. ಗುದ್ದಾಡೋದು ನಾವು ಎದಕ್ಕಪ್ಪ? ಸ್ವರ್ಗ ಮತ್ತ ನರ್ಕ. ನರ್ಕಕ್ಕೆ ಏನೈತೆಲ್ಲ ಹೋಗೋದು ಬಹಳ ಸರಳ ಐತಿ. ನರ್ಕಕ್ಕೆ ಹೋಗೋದು ಬಹಳ ಸರಳ ಐತಿ. ಅದಕ್ಕೆ ಏನು ಶ್ರಮ ಪಡಂಗಿಲ್ಲ. ಯಾರಿಗೆ ಒಂದು ಕೆಟ್ಟದ್ದು ಮಾಡಿದ್ರೆ ಅವನು ನರ್ಕಕ್ಕೆ ಹೋಗ್ತಾನ, ಯಾರಿಗೆ ಭೇದವ ಅವನು ನರ್ಕಕ್ಕೆ ಹೋಗ್ತಾನ. ಪಾಪದ ಕೆಲಸ ಯಾವ ಮಾಡ್ಯಾನೋ ಅವ ನರ್ಕಕ್ಕೆ ಹೋಗ್ತಾನ. ಸ್ವರ್ಗ ಬೇಕಪ್ಪ, ಸ್ವರ್ಗ ಬೇಕಪ್ಪ ಅಂತ ನಾವು ಉದ್ದಾಡ್ತೇವಲ್ಲ. ಸ್ವರ್ಗ ಅಂದ್ರೆ ಏನಪ್ಪ? ಏನು ಮಾಡಿದ್ರೆ ನಮ್ಗೆ ಸ್ವರ್ಗ ಸಿಗ್ತೈತಿ? ತಂದೆ ತಾಯಿಗೆ ಚೆನ್ನಾಗಿ ನೋಡ್ಕೋಬೇಕು. ಯಾಕಂತ ಹೇಳಿದ್ರೆ ಮೊದಲೇ ದೇವರು ಮತ್ತು ಗುರು ಅವರು ಯಾರು? ತಂದೆ ತಾಯಿ. ಆ ಬಳಿಕ ನಾವು ಹೇಳ್ತೇವೆ ಏನಂತಳ, ಏನು ಹೇಳ್ತೇವೆ ನಾವು? ಇವ್ರು ಕುಳ್ರಪ್ಪ, ಇವ್ರು ಕುಂಟ್ರು, ಇವ್ರು ಬಡವರು. ದೇವರು ಬಡವ್ರನ್ನ ಕುಂಟ್ರನ್ನ ಯಾಕೆ ಕಳಿಸ್ಯಾನಪ್ಪ ಅಂತಂದ್ರೆ ನಮ್ಮಂಥ ಜನಕ್ಕೆ ಏನೈತಲ್ಲ ಸ್ವರ್ಗಕ್ಕೆ ಹೋಗೋ ಸಲುವಾಗಿ. ಏನೈತಲ್ಲ ಈ ಜಗತ್ತಿನ ಜನಕ್ಕೆ ಏನೈತಲ್ಲ ಸ್ವರ್ಗಕ್ಕೆ ಹೋಗೋ ಸಲುವಾಗಿ ಒಂದು ತುತ್ತು ಅನ್ನ ನೀವು ಯಾವ ಬಡವನಿಗೆ ಬಡಿಸಿದಿರೋ ತಿಳ್ಕೋಬೇಕು, ಅವ್ರ ಕಡೆಯಿಂದ ನಮ್ಗೆ ಸ್ವರ್ಗ ಸಿಕ್ತಪ್ಪ ಅಂತ. ನಾವು ಕುಳ್ರು ಕುಂಟ್ರು ಅಂದ್ರೆ ಭಾಳ ಕೀಳವಾಗಿ ನೋಡ್ತೇವೆ. ಅಲ್ಲ, ನಮ್ಮ ಸ್ವರ್ಗದ ದಾರಿ ಅದ. ಕುಳ್ರು ಕುಂಟ್ರು ಅಂದ್ರೆ ನಮ್ಮ ಸ್ವರ್ಗದ ದಾರಿ ಅದ. ಅದನ್ನ ಮಾಡ್ತಾ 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 ನಮ್ಮ ಗುರುಗಳಾದಂಥ ಶಾ ಕಲಿಮುಲ್ಲಾ ಶಾ ಖಾದ್ರಿ ಅವರೇನಂತೆಲ್ಲ 40 ವರ್ಷ ಅಥವಾ 50 ವರ್ಷ ಹಿಂಗೆ ಕಾಲ ಕಳೆದ್ರೆ, ಹೆಂಡ್ರು ಒಂದು ಕಡೆ ಮಕ್ಕಳು ಒಂದು ಕಡೆ ಹಿಂಗೆ ಕಾಲ ಕಳೆದ್ರೆ, ಯಾವ ಊರಿನಲ್ಲಿ ಶಿವನ ಹೆಸರು ಇಲ್ಲೋ ಅಲ್ಲಿ ಹೋಗಿ ಏನಂತೆಲ್ಲ ನಮಾಜನ್ನ ಕಲಿಸಿದ್ರೆ, ಸರ್ವಧರ್ಮ ಏನಂತ ತೋರಿಸಿದ್ರೆ, ಅವರ ಸರ್ವಧರ್ಮ ಏನಂತ ತೋರಿಸಿದ್ರೆ, ಅವ್ರು ಯಾವಾಗ ಊರಿಗೆ ಬರ್ತಾರಪ್ಪ ಅಂತ ಹೇಳಿದ್ರೆ ತಿಂಗಳ 2 ತಿಂಗಳ ಏನಂತೆಲ್ಲ ನಮ್ಮ ಊರಾಗಿದ್ದು ನಮ್ಗೆ ವಿದ್ಯೆ ಕೊಟ್ರು.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್.
Kittel college ಹತ್ತಿರ, TB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.